ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಲ್ಪ? ನಾ ಅಂತೂ ಆರಾಮದೀನಿ. ನೀವು ಆರಾಮದಿರಿಲ್ಲ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಿ ಗೆಳೆಯರಿದು. ಎರಡು ಗಾಲಿ ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮತ್ತು ಈ ವಿಡಿಯೋ ನಿಮ್ಗೆ ಅದ್ರ ಮಾಡಲ, ಅದ್ರ ರೇಟ, ಲೊಕೇಶನ, ಏಜೆಂಟ್ ಅಥವಾ ಓನರ್ ಮೊಬೈಲ್ ನಂಬರ್ ಹಾಕಿರ್ತೀನಿ. ಟೇಲರ್ ಬಗ್ಗೆ ನಿಮಗೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಅದೇ ರೀತಿ ನಿಮಗೂ ಇಂಥವ ಸೆಕೆಂಡ್ ಹ್ಯಾಂಡ್ ಟೇಲರ್ ಆಯ್ತು, ರೋಟ್ರಾವೇರ್ ಆಯ್ತು, ಟ್ಯಾಕ್ಟರ್ ಆಯ್ತು, ಜೆ ಸಿ ಬಿ ಇಂಥವ ಕೊಡೋದು ಅಂದ್ರೆ ಸೆಕೆಂಡ್ ಹ್ಯಾಂಡ ನಮ್ಮ ವಾಟ್ಸಪ್ ನಂಬರ್ ಕೊಡ್ತಾರೆ, ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡಿ ಕೊಡ್ತೇವೆ ಗೆಳೆಯರೇ. ಎರಡು ಟೇಲರ್ ಮಾತ್ರ ಒಳ್ಳೆ ಕಂಡೀಷನ್ ಗಾಡಿ ಐತಿ, ಕಂಡೀಷನ್ ಟೇಲರ್ ಐತಿ. ಎರಡು ಸಾವಿರದ ಹದಿನೆಂಟು ಮಾಡಲ್ ಐತಿ ಮತ್ತು ಪಾಟ ಅದಾವು. ಟೇಲರ್ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಲೊಕೇಶನ್ ಬಿಜಾಪುರ. ಟೇಲರ್ದ ಏನು ಧಾರಣೆ ಹೇಳ್ಯಾರಪ್ಪ ಅಂದ್ರೆ ಬರೀ ತೊಂಬತ್ತೆಂಟು ಸಾವಿರ ರೂಪಾಯಿ ಹೇಳ್ಯಾರ. ಅದು ರೇಟ್ ಕೂಡ ಗೆಳೆಯರ ಫಿಕ್ಸ್ ಅಲ್ಲ, ಇನ್ನು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಎರಡು ಗಾಲಿ ಟೇಲರ ಖರೀದಿ ಮಾಡ್ಕೋಬೋದು.